ನಮಸ್ತೆ ರೈತ ಸ್ನೇಹಿತರೆ, ನಾವು ಯಾವುದೇ ಬೆಳೆಗಳಲ್ಲಿ ಮಿಶ್ರ ಬೆಳೆಗಳನ್ನು ಬೆಳೆಯಬಹುದು. ಆದರೆ ಆ ಬೆಳೆಗಳನ್ನು ಬೆಳೆಯುವುದಕ್ಕಿಂತ ಮೊದಲು ಆ ಬೆಳೆ ಮುಖ್ಯವಾದ ಬೆಳೆಗೆ ಯಾವುದೇ ರೀತಿಯ ಹೊಡೆತ ಬೀಳದ ಹಾಗೆ ಅಥವಾ ತೊಂದರೆ ಆಗದ ಹಾಗೆ ಬೆಳೆಗಳನ್ನು ಬೆಳೆಯಬೇಕಾಗಿರುವುದು ಇಲ್ಲಿ ಬಹಳ ಮುಖ್ಯವಾಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಬದನೆ ಗಿಡದ ನಡುವೆ ಅಡ್ಡಲಾಗಿ ಗೋವಿನ ಜೋಳ, ಮುಸುಕಿನ ಜೋಳವನ್ನು ಹಾಕಿದ್ದೇವೆ. ಅದು ಅಲ್ಲದೆ ಬೇಲಿಯ ರೂಪದಲ್ಲಿ ಹೀರೆಬಳ್ಳಿಯನ್ನು ಹಾಕಲಾಗಿದೆ. ಹಾಗೂ ದಂಡೆಗೆ ಗೋವಿನ ಜೋಳವನ್ನು ಸಹಿತ ಬದುವಿನಲ್ಲಿ ಹಾಕಿರುವುದರಿಂದ ಮೇವು ಸಹಿತ ಆಗುತ್ತದೆ. ಹೀಗೆ ಅನೇಕ ಬೆಳೆಗಳನ್ನು ಸಹಿತ ನಾವು ಒಂದೇ ನೆಲದಲ್ಲಿ ಮಾಡಬಹುದು. ಇಲ್ಲಿ ನಾವು ಮುಖ್ಯವಾಗಿ ಮಾಡಿರ್ತಕ್ಕಂಥ ಬೆಳೆಗಳು ಯಾವುವೆಂದರೆ ಗೋವಿನ ಜೋಳ, ಹೀರೆ ಬೆಳೆಯನ್ನು ದಂಡೆಗೆ ಬೇಲಿಯ ರೂಪದಲ್ಲಿ ಹಾಕಿದ್ದೇವೆ. ಬದನೆ ಗಿಡದಲ್ಲಿ ನಡುವೆ ಶೇಂಗಾ, ಅಡ್ಡಲಾಗಿ ಮುಸುಕಿನ ಜೋಳವನ್ನು ಹಾಕಿದ್ದೇವೆ. ಹಾಗೂ ನಡುವೆ ಬದುವಿನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇವೆ. ಈ ರೀತಿ ಒಂದು ಬೆಳೆಗೆ ಪೂರಕವಾದ ಅನೇಕ ಬೆಳೆಗಳನ್ನು ಬೆಳೆಯುವುದು ಒಂದು ಅತ್ಯಂತ ಲಾಭದಾಯಕವಾದ ಬೆಳೆಯನ್ನು ತೆಗೆಯಬಹುದಾಗಿದೆ. ಧನ್ಯವಾದಗಳು.